ಫಸ್ಟ್ ನವರಸನ್ ಅವಾಗಿದ್ದ ತುಂಬ ಚ ಪರಿಚಯ ನಮಗೆ ಆಮೇಲೆ ಯಾವುದೇ ನಮ್ಮ ಸಮಾರಂಭ ಬಂದರೂ ಅವ್ರು ಎಷ್ಟು ಅಚ್ಚುಕಟ್ಟ ಮಾಡಿಕೊಡ್ತಾರೆ ಒಂದು ಫ್ರೆಂಡ್ಲಿಯಾಗಿ ಮಾಡಿಕೊಡ್ತಾರೆ ಅದು ಯಾವತ್ತು ಮರೆಯೋಕ್ಕಾಗಲ್ಲ ಅದೇ ಪ್ರೀತಿ ಅದೇ ವಿಶ್ವಾಸ ಅದು ನಗು ರವಿ ಸರ್ ಹೇಳ್ತಿದ್ರಲ್ಲ ಯಾವತ್ತೂ ಅವ್ರು ಟೆನ್ಷನ್ ಮಾಡ್ಕೊಂಡು ನಾನು ನೋಡೇ ಇಲ್ಲ ಯಾವಾಗ ಸಂತೋಷವಾಗಿರ್ತಾರೆ ಇದೇ ರೀತಿ ಆ ನಗು ಅವ್ರ ಜೀವನದಲ್ಲಿ ಯಾವಾಗ್ಲೂ ಇರಲಿ ಅಂತ ನಾನು ಕೇಳ್ಕೊತೀನಿ ಫಸ್ಟ್ ನೆಕ್ಸ್ಟ್ ಚಂದನ್ ಶೆಟ್ಟಿ ನಂಗೆ ತುಂಬ ಪರ್ಸನಲಿ ಐ ಲೈಕ್ ಇಮ್ ವೆರಿ ಮಚ್ ಯಾವ ಅವಾಗ ಇವಾಗ ಅಂತ ಆವಾಗಿದ್ದ ಯಾಕೆಂದ್ರೆ ತಗು ಟೈಮ್ ನಲ್ಲಿ ಒಂದು ಸಾಂಗ್ ಮಾಡಿದ್ರು ನನಗೋಸ್ಕರ ಅದು ಇನ್ನೂ ಪಿಕ್ಚರ್ ಸ್ಟಾರ್ಟ್ ಆಗಿ ಒಂದು ಒನ್ ಮಂತ್ ಏನೋ ಒಂದು ಸಾಂಗ್ ಮಾಡಿದ್ರು ಅದು ನಮ್ಮ ಮರೆಯೋಕೆ ಅಲ್ಲ ಆಮೇಲೆ ನನಗೆ ಅವ್ರ ಆಟಿಟ್ಯೂಡ್ ತುಂಬಾ ಇಷ್ಟ ಸ್ಟೈಲ್ ಇಷ್ಟ ಅವ್ರ ನೋಟ ಇಷ್ಟ ಗಾಟ್ ಒನ್ ಲುಕ್ ಇದೆ ಒಂದು ಒಂದು ಅಬ್ಸಲ್ಯೂಟ್ಲಿ ಅವ್ರದೇ ಆದ ಒಂದು ಸ್ಟೈಲ್ ಇದೆ ಆ್ಯಂಡ್ ಅಮೇಝಿಂಗ್ ಅದು ಆಮೇಲೆ ಅವ್ಳ ಸಾಂಗ್ ತುಂಬ ಇಷ್ಟ ನಂಗೆ ಯಾವುದು ಅವ್ಳು ಹಾಕ್ಕೊಂಡಿರೋ ಬಟ್ಟೆ ನನ್ನ ಮಣ್ಣ ಬಟ್ಟೆ ಯಾರೋ ಮಗಳ ಕಾಣೆ ಇವಳು ರೈಟ್ ರೈಟ್ ಚಿಟ್ಟೆ ಅಂತ ಅದು ಯಾವಾಗಲೂ ನಾನು ಗುಣುಕ್ತಾ ಇರ್ತೀನಿ ಆಡ್ತಾ ಇರ್ತೀನಿ ವಂಡರ್ಫುಲ್ ಸಿಂಗರ್ ವಂಡರ್ಫುಲ್ ಮ್ಯೂಸಿಕ್ ಆಡ್ತಾರೆ ಇವಾಗ ಹೀರೋ ಬರ್ತಾ ಬರ್ತಾಯಿರೋದು ನೋ ಡೌಟ್ ಅದರಲ್ಲೂ ಅವರು ಶೈನ್ ಆಗ್ತಾರೆ ಯಾಕಂದರೆ ಆ ಒಂದು ಕಡೆ ಆಲ್ರೆಡಿ ಬಂದಿದೆ ಆ್ಯಂಡ್ ರವಿ ಸರ್ ಹೇಳ್ದಂಗೆ ಅವ್ರ ಫಾದರ್ ಮಾತ್ರ ಆಶೀರ್ವಾದ ಇದೆ ಆಮೇಲೆ ಚಿಕ್ಕ ವಯಸ್ಸಿಂದ ನೀವು ಮಾಡಿ ಮಾಡಿ ಅಂತ ಯಾವಾಗ ಮಕ್ಳು ತಂದೆ ತಾಯಿ ಹೇಳ್ತಾರೋ ಆಗ ಮಗ ಬಂದು ಮಾಡಿದಾಗ ಖಂಡಿತ ಅದು ಶೈನ್ ಹಾಗೆ ಆಗುತ್ತೆ ಸೊ ಆಲ್ ದ ಬೆಸ್ಟ್ ಚಂದನವರೇ ಅಪರವರೇ ಆಲ್ ದ ಬೆಸ್ಟ್ ಆ್ಯಂಡ್ ಈ ಸಿನಿಮಾ ಚೆನ್ನಾಗಾಗಲಿ ಎಲ್ರಿಗೂ ಆ್ಯಂಡ್ ಇಡೀ ನಾಣಿಯವರು ಇದ್ದಾರೆ ಆಮೇಲೆ ಕಿರಣ್ ಕಿರಣ್ ಅವರು ಐ ಥಿಂಕ್ ಇದು ಬೀರ ಚಂದ್ರ ಸರಿ ಅವ್ರು ಕ್ಯಾಮ್ರಾ ಮ್ಯಾನ್ ಆಗಿದ್ರು ದಾಸ್ ಇದೆ ಗೊತ್ತೆ ಟೂ ಅಂಡ್ ಹಾಫ್ ಫೀಟ್ ಇದಾರೆ ಅದೇ ಕೇಳಿದೆ ಇನ್ನು ಕ್ಯಾಮ್ರಾ ಎಟ್ಸ್ತಾ ಇದೆ ಅಂತ ಕೇಳಿದೆ ಯಾಕಂದ್ರೆ ಅಷ್ಟು ನೂರ ಇಪ್ಪತ್ತನೇ ಸಿನಿಮಾ ಅಂತ ಹೇಳಿದ್ರು ನೂರ ಇಪ್ಪತ್ತನೇ ಸಿನಿಮಾ ನಾನು ಮಾಡ್ಬೇಕಂತ ಹೇಳಿದ್ದಾರೆ ಆಯ್ತು ದಾಸ್ ಮಾಡೋಣ ಹಂಡ್ರೆಡ್ ಪರ್ಸೆಂಟ್ ಅಂಡ್ ಎರಾರ್ ಒಳ್ಳೇದಾಗ್ಲಿ ರಮೇಶ್ ರೆಡ್ಡಿ ಅವ್ರು ಬಂದಿದ್ದಾರೆ ಸಂಜಯ್ ಗೌಡ್ರವ್ರು ಬಂದಿದ್ದಾರೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂದ್ರೆ ಆ ಡ್ಯಾನ್ಸ್ ನೀವು ನೋಡಿ ನೀವು ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡ್ತಾರೆ ಪಾಪ ನಾನು ಹೇಳ್ತೇನೆ ನಾನು ಗುರು ನಾನು ನಾನು ಕಾಣ್ದೆವರು ಇಲ್ಲ ನನ್ಗೆ ಹೆಂಗೆ ಅವರು ನಾನು ಇದಾಗ ಅವ್ರು ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಾರೆ ನಾವೆಲ್ಲ ಕೊರಿಯೋಗ್ರಾಫರ್ಸ್ ನೋಡಿ ಕಲಿತಿ ಕಲಿತೀವಿ ಅಷ್ಟೇ ನಾವೇನು ವಂಡರ್ಫುಲ್ ಟ್ರೈನ್ ಡ್ಯಾನ್ಸರ್ಸ್ ಅಲ್ಲ ಸ್ವಲ್ಪ ಮಟ್ಟಿಗೆ ಮಾಡ್ತೀವಿ ಬಟ್ ಅವ್ರು ಮಾಡಿದಾಗ ಒಂದು ಹೆವಿ ಸ್ಟೆಪ್ ಆದರೂ ಅದನ್ನ ಕಲಿಬೇಕಂತ ಪ್ರಯತ್ನ ಪಡ್ತೀನಿ ಬಟ್ ಅವ್ರನ್ನ ಕಲಿಯೋ ನಾನು ಕಲಿಯೋಕಾಗಲ ಅದು ಬಿಡಲ್ಲ ಅವರು ಶಿವಣ್ಣ ಮಾಡ್ಬೇಕು ಅನ್ನೋದೇ ಎಲ್ಲಾ ಕೊರಿಯೋಗ್ರಾಫರ್ಸ್ ಆಸೆ ಸೊ ಇಷ್ಟು ಮಟ್ಟಿಗೆ ನಾನು ಏನೊಂದು ಡ್ಯಾನ್ಸ್ ಅಂತ ಅನ್ಕೊಂಡಿದ್ದೀನಿ ಇಟ್ಸ್ ಬಿಕಾಸ್ ಆಫ್ ಮೈ ಕೊರಿಯೋಗ್ರಾಫರ್ ಅಷ್ಟೇಗಳು ರಿಲೀಸ್ ಆಗ್ತಾ ಇದೆ ಒಳ್ಳೇದಾಗಲಿ ಇಡೀ ಸೂತ್ರಧಾರಿ ಟೀಮ್ಗೆ ಹೇಳಕ್ ಇಷ್ಟಪಡ್ತೀನಿ ಗುಡ್ ಲಕ್ ನಾನು ಸಿನಿಮಾ ನೋಡ್ತೀನಿ ಬನ್ನಿ ಥ್ಯಾಂಕ್ ಯು ಬಂದ್ ಮಚ್ ಶಿವಣ್ಣ ಹಾಗೂ ರವಿ ಸರ್ ಎಲ್ಲರೂ ಹೇಳಿದ್ರು ಕನ್ನಡ ಚಿತ್ರರಂಗದ ಇಬ್ಬರು ಸೂತ್ರಧಾರಿಗಳು ನೀವು ಅಂತ ಹೇಳಿ ಹಾಗಾಗಿ ನಾವು ಜಗತ್ತಿನ ಸೂತ್ರಧಾರಿ ಅಂತ ಅನ್ಕೊಳ್ಳೋದು ನಮ್ಮ ಶ್ರೀಕೃಷ್ಣ ಪರಮಾತ್ಮನನ್ನ ಶ್ರೀಕೃಷ್ಣ ಪರಮಾತ್ಮ ಅಂದ್ಕೂಡ ಕೊಳಲು ನೆನಪಾಗುತ್ತೆ ಇವತ್ತು ಸ್ಪೆಷಲ್ ಆಗಿರೋದು ಕೊಳಲನ್ನ ಎಸ್ ಅದು ನವರಸನವರ ಕ್ರಿಯೇಟಿವ್ ಐಡಿಯಾ